ಕರಾವಳಿಯಲ್ಲಿ ರಂಗೇರಿರುವಂತದ್ದು ಲೋಕಸಭೆ ಚುನಾವಣೆ ಅಖಾಡ. ಸಮುದಾಯಗಳನ್ನ ಸೆಳೆಲಿಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ತಂತ್ರವನ್ನ ಮಾಡ್ತಾ ಇದೆ, ಪ್ರತಿತಂತ್ರಗಳನ್ನ ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಲೋಕ ರಣಕಣದಲ್ಲಿ ಯಾರ ಪರವಾಗಿ ಅಲೆ ಇದೆ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇರುವಂತದ್ದು. ಮತ್ತು ಒಂದ್ ಕಡೆ 17ನೇ ತಾರೀಕು ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ದೊಡ್ಡ ಸಮಾವೇಶ ಆಯೋಜನೆ ಆಗ್ಬೇಕಾಗಿತ್ತು, ಆದ್ರೆ ಅಲ್ಲಿ ರೋಡ್ ಶೋವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಸ್ವಲ್ಪ ಕಾಂಗ್ರೆಸ್ ಕೂಡ ತುಂಬಾ ಆಕ್ಟಿವ್ ಆಗಿ ಓಡಾಡ್ತಾ ಇರುವಂತದ್ದು. ಕಳೆದ 8 ಚುನಾವಣೆಗಳಿಂದಲೂ ಕೂಡ ಸತತವಾಗಿ ಅಲ್ಲಿ ಬಿಜೆಪಿ ಗೆದ್ಕೊಂಡು ಬರ್ತಾ ಇದೆ, ಬಿಜೆಪಿಯ ಸಂಸದರು ಆಯ್ಕೆ ಆಗ್ತಾ ಬರ್ತಾ ಇದ್ದಾರೆ. ಈ ಬಾರಿ ಆ ಒಂದು ವೇಗಕ್ಕೆ ಕಡಿವಾಣ ಹಾಕುತ್ತಾ ಕಾಂಗ್ರೆಸ್ ಅನ್ನುವಂಥ ಪ್ರಶ್ನೆ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗೋಣ. ಮೊದಲು ನೋಡ್ತಾ ಇದ್ವಿ, ಇದು ಕರಾವಳಿ ಅಂತ ಬಂದಂತ ಸಂದರ್ಭದಲ್ಲಿ ಬಿಜೆಪಿಯ ಪ್ರಯೋಗಶಾಲೆ ಅಂತಾನೆ ಕರೆಸ್ಕೊಳ್ಳುತ್ತೆ, ಹಾಗೆ ಆ ಭದ್ರಕೋಟೆ ಅಂತ ಕರೆಸ್ಕೊಳ್ಳುತ್ತೆ. ಮತ್ತೆ ಏನೇ ಪ್ರಯೋಗ ಮಾಡಿದ್ರು ಕೂಡ ಬಿಜೆಪಿ ಅಲ್ಲೇ ಫಸ್ಟ್ ಮಾಡೋದು, ಅದರಲ್ಲಿ ಯಶಸ್ಸನ್ನ ಕೂಡ ಕಂಡಿದೆ. ಲಾಸ್ಟ್ 8 ಚುನಾವಣೆ ನೋಡಿದ್ರೇನೆ ಗೊತ್ತಾಗುತ್ತೆ ಬಿಜೆಪಿ ಎಂತ ಪವರ್ಫುಲ್ಲು ಅಂತ. ಯಾರೇ ವ್ಯಕ್ತಿ ಅಲೆ ಅನ್ನೋದಕ್ಕಿಂತ ಹಿಂದುತ್ವದ ಅಲೆ, ಬಿಜೆಪಿಯ ಅಲೆ 1991ರಿಂದನೂ ಕೂಡ ಇದೆ. ಆದ್ರೆ ಈ ಬಾರಿ ಜಾಣ ಹೆಜ್ಜೆಯನ್ನ ಇಟ್ಟಿರುವಂತ ಕಾಂಗ್ರೆಸ್ ಬಿಲ್ಲವ ಸಮುದಾಯಕ್ಕೆ ಮಣಿಯನ್ನ ಹಾಕಿದೆ, ಇವರು ಬಂಟ ಸಮುದಾಯಕ್ಕೆ ಎಂದಿನಂತೆ ಮಣಿಯನ್ನ ಹಾಕಿರುವಂತದ್ದು. ಇದೆಲ್ಲವೂ ಕೂಡ ಎಷ್ಟು ಮಟ್ಟಿಗೆ ಪ್ಲಸ್ ಆರ್ ಮೈನಸ್ ಅಂತ ಎರಡು ಪಕ್ಷಗಳಿಗೆ ನೋಡೋದಾದ್ರೆ?
ಪೃಥ್ವಿ, ನೀವು ಹೇಳಿದಂತೆ ಈಗ ನೋಡಿ, ಇದು ಪ್ರಯೋಗಕ್ಕೆ ಏನು ತೆರೆದುಕೊಂಡಿರುವಂಥ ಕ್ಷೇತ್ರ ದಕ್ಷಿಣ ಕನ್ನಡ ಅನ್ನುವಂಥದ್ದು ಗೊತ್ತಿರುವಂಥ ವಿಚಾರ. 90ರ ದಶಕದಲ್ಲಿ ಏನು ಶುರುವಾಯಿತು ರಾಮ ಮಂದಿರ, ಅಯೋಧ್ಯೆ ಮೂವ್ಮೆಂಟು, ಆ ಸಂದರ್ಭದಲ್ಲಿ ಬದಲಾದ ಕಣಚಿತ್ರಣ ಇದುವರೆಗೂ ಕೂಡ ಬಿಜೆಪಿಯ ಹಿಡಿತದಲ್ಲೇ ಇದೆ. ಇನ್ನು ರಾಮ ಮಂದಿರ ಮಟೀರಿಯಲೈಸ್ ಆಗಿರುವಂಥ ವರ್ಷ ಇದು. ಆ ಒಂದು ವಿಚಾರದಲ್ಲೇ ಚುನಾವಣೆಗೆ ಬಹುತೇಕ ಬಿಜೆಪಿ ಒಂದು ಕಡೆ ಅಭಿವೃದ್ಧಿ, ಮತ್ತೊಂದು ಕಡೆ ರಾಮ ಮಂದಿರ, ಅಂದರೆ ಅಸ್ಮಿತೆ, ಧರ್ಮ, ಅಭಿವೃದ್ಧಿಗೆ ಹಲವಾರು ಆಯಾಮಗಳಲ್ಲಿ ಚುನಾವಣೆಗೆ ಹೋಗ್ತಿರುವಂಥ ಸಂದರ್ಭದಲ್ಲಿ ದಕ್ಷಿಣ ಕನ್ನಡಕ್ಕೆ ಬೇಕಿರುವಂಥದ್ದನ್ನು ಅಯೋಧ್ಯೆಯಲ್ಲಿ ಈಗಾಗಲೇ ಕೊಟ್ಟಾಗಿದೆ. ಅದೇ ನಮಗೆ ಗ್ಯಾರಂಟಿಯ ಗೆಲುವು, ಆ ಒಂದು ಗ್ಯಾರಂಟಿಯ ಗೆಲುವಿನ ಲೆಕ್ಕಾಚಾರದಲ್ಲಿ ಇದೀವಿ ಅನ್ನುವಂಥ ಒಂದು ವಿಶ್ವಾಸದಲ್ಲಿ ಬಿಜೆಪಿ ಇದೆ. ಆ ಕಾರಣಕ್ಕೆ ಮತ್ತು ಪ್ರಯೋಗ ಮಾಡಿದೆ ಮತ್ತು ಪ್ರಯೋಗ ಅನಿವಾರ್ಯ ಕೂಡ ಆಗಿತ್ತು. ಸೊ ನಳಿನ್ ಕುಮಾರ್ ಕಟೀಲ್ ಅವರು ಏನಾದರೂ ಈ ಸಲ ಎಲ್ಲ ಒತ್ತಡಗಳ ನಡುವೆ ಕೊಟ್ಟಿದ್ದಿದ್ರೆ ಸಹಜವಾಗಿ ಅಲ್ಲಿ ಈಗಿರುವಂಥ ಏನು ಫೈಟ್ ಅಂತ ಏನು ಕಾಣಿಸ್ತಾ ಇದೆ, ಫೈಟ್ಗೂ ಮೀರಿ ಒನ್ ಸೈಡೆಡ್ ಆಗುವಂಥ ಅಥವಾ ಕಾಂಗ್ರೆಸ್ನ ವಿಶ್ವಾಸವನ್ನು ಜಾಸ್ತಿ ಮಾಡುವಂಥ ಲೆಕ್ಕಾಚಾರಗಳಾಗ್ಬಿಡ್ತಿತ್ವೇನೋ. ಆ ಕಾರಣಕ್ಕೇ ಈ ಸಲ ಪ್ರಯೋಗವನ್ನು ಮಾಡಿ ಏನು ಚೌಟ ಅವರನ್ನು ಈ ಕ್ಯಾಪ್ಟನ್ ವರ್ಸಸ್ ಲಾಯರ್ ಫೈಟ್ ಆಗಿದೆ. ಇತ್ತಲ ಕಡೆ ಕಾಂಗ್ರೆಸ್ ನೋಡಿದಂಥ ಸಂದರ್ಭದಲ್ಲಿ ಈಗಾಗಲೇ ನೀವು ಹೇಳಿದಂಥ ಬಿಲ್ಲವ ಸಮುದಾಯವನ್ನು ಪರಿಗಣನೆಗೆ ಇಟ್ಕೊಂಡು, ಯಾಕಂದ್ರೆ 3-3.5 ಲಕ್ಷ, 3,60,000ದವರೆಗೆ ಇರುವಂಥ ಬಿಲ್ಲವ ಮತ ಬ್ಯಾಂಕನ್ನ ತಲೆಯಲ್ಲಿ ಇಟ್ಕೊಂಡು ಜನಾರ್ದನ್ ಪೂಜಾರಿ ಅವರ ಕಟ್ಟಾ ಶಿಷ್ಯರಾಗಿದ್ದರು ಪದ್ಮರಾಜ್ ಅವರನ್ನ ಕಣಕ್ಕಿಳಿಸಿದ್ದಾರೆ. ಮತ್ತು ಎರಡು ಹೊಸ ಮುಖಗಳು ಮತ್ತು ಎರಡೂ ಕೂಡ ಉತ್ಸಾಹಿ ಮುಖಗಳು, ಯಾರಿಗೆ ಮಣೆ ಹಾಕ್ತಾರೆ ಅನ್ನುವಂಥ ಒಂದು ಕುತೂಹಲ ಇದ್ರೂ ಕೂಡ ಒಂದು ಕಡೆ ಬಿಜೆಪಿಗೆ ಆಡೆಡ್ ಅಡ್ವಾಂಟೇಜ್ ಇದೆ. ಮೋದಿ ಅವರಿಗೆ ರೋಡ್ ಶೋ ಏನಿದೆ, ಅಲ್ಲಿ ರೋಡ್ ಶೋ ಇರಲಿ ಅಥವಾ ಸಮಾವೇಶ ಇರಲಿ ಅಥವಾ ಮೋದಿ ಅವರು ದಿಲ್ಲಿಯಲ್ಲೇ ಕೂತು ಒಂದ್ಸಲ ಹ್ಯಾಂಡ್ ವೇವ್ ಮಾಡಲಿ, ದಕ್ಷಿಣ ಕನ್ನಡದಲ್ಲಿ ಮತಗಳು ಬೀಳ್ತವೆ ಅನ್ನೋ ಲೆಕ್ಕಾಚಾರದಲ್ಲಿ ಬಿಜೆಪಿ ಇದೆ. ಆದರೆ ಅಂಥದ್ದೊಂದು ಅವಕಾಶವನ್ನು ಈ ಸಲ ಕೊಡಬಾರ್ದು. ಜಾತಿಯ ಅಸ್ಮಿತೆಯಲ್ಲಿ ಈ ಸಲ ಚುನಾವಣೆಯನ್ನು ಮಾಡಬೇಕು. ಧರ್ಮದ ಆಧಾರದಲ್ಲಿ ಏನು ಬಿಜೆಪಿ ಚುನಾವಣೆಯನ್ನು ಇಲ್ಲಿ ಮಾಡುತ್ತೆ, ಜಾತಿ ಅಸ್ಮಿತೆಯನ್ನು ತಂದು ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಸಲ ಬಿಲ್ಲವ, ಮೊಗೇರ, ಮೊಗವೀರ ಇಂಥ ಹಲವಾರು ಜಾತಿ ಕಾಂಬಿನೇಷನ್ಗಳನ್ನು ಇಟ್ಕೊಂಡು SC ST ಮತ್ತು 2.5 ಲಕ್ಷದವರೆಗೆ ಇರುವಂಥ ಒಕ್ಕಲಿಗ ಸಮುದಾಯವನ್ನು ಕೂಡ ಗಮನದಲ್ಲಿಟ್ಕೊಂಡು ಹಲವಾರು ಲೆಕ್ಕಾಚಾರಗಳನ್ನು ಮಾಡ್ತಾ ಇದೆ. ಆದರೆ ಜಾತಿಗೆ ಯಾವ ಕಾರಣಕ್ಕೂ ಬಿಡಬಾರ್ದು, ಹಿಂದೂ ನಾವೆಲ್ಲ ಒಂದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿಜೆಪಿ ಏನು ಸ್ಟ್ರಾಟಜಿ ಮಾಡಿದೆ, ಅದಕ್ಕೆ ಪೂರಕವಾಗಿ ಮತದಾರ ಈ ಸಲವೂ ಕೂಡ ಹೊಸ ಮುಖ ಆಗಿರುವಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಸ್ಪಂದಿಸ್ತಾನ ಅನ್ನುವಂಥ ಕುತೂಹಲ. ಅದಕ್ಕೆ ಪದ್ಮರಾಜ್ ಅವರು ಅಷ್ಟು ಸುಲಭವಾಗಿ ಬಿಟ್ಕೊಡೋಕೆ ಸಾಧ್ಯ ಇಲ್ಲ, ನಾವು ಫೈಟ್ ಕೊಟ್ಟೇ ಕೊಡ್ತೀವಿ, ಅದಕ್ಕೆ ಪೂರಕವಾಗಿ ಜಾತಿ ಕಾಂಬಿನೇಷನ್ ಅನ್ನು ಮಾಡ್ತಾ ಇದ್ದೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇದೆ. ನಾವು ಈಗ ನೋಡಿದ್ವಿ, ಮೊದಲ ರಾಜ್ಯದ ಅತಿ ದೊಡ್ಡ ಸಮಾವೇಶವನ್ನು ಮಾಡಿದಂಥದ್ದು ದಕ್ಷಿಣ ಕನ್ನಡದಲ್ಲಿ, ಮಂಗಳೂರಲ್ಲೇ. ಸೊ ಆದಷ್ಟು ಅಂದರೆ ಫೈಟ್ ಕೊಡದೆ ಈಸಿಯಾಗಿ ಬಿಟ್ಟು ಕೊಡಬಾರ್ದು ಅನ್ನೋ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ ಫೈಟ್ ಮಾಡ್ತಾ ಇದೆ. ಇದು ನಮ್ಮದೇ ಕ್ಷೇತ್ರ ಅನ್ನೋ ಲೆಕ್ಕಾಚಾರದಲ್ಲಿ ಬಿಜೆಪಿ ಇದೆ. ಪೃಥ್ವಿ,
ಎಸ್ ಪಟೇಲ್ರ, ಇಲ್ಲಿ ಸತ್ಯೇಂದ್ರ ಜೈನ್ ಅನ್ನುವಂಥ ಪ್ರಮುಖ ಹಿಂದೂ ಮುಖಂಡರು, ಬಿಲ್ಲವ ಸಮುದಾಯದ ನಾಯಕರು, ಅವರು ಕೂಡ ಈಗ ಅಧಿಕೃತವಾಗಿ ಅವ್ರು ಹೋಗ್ಬಿಟ್ಟು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತೀವಿ, ಪದ್ಮರಾಜ್ ಅವರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೊಂದ್ ಕಡೆ ಜಾತಿ ಲೆಕ್ಕಾಚಾರ, ಅದ್ರ ಜೊತೆಗೆ ಈ ಬಾರಿ ಕಾಂಗ್ರೆಸ್ ಗೆಲ್ಬೇಕು, ಬಿಜೆಪಿನ ಹೇಗಾದ್ರೂ ಮಾಡಿ ಸೋಲಿಸ್ಬೇಕು ಅಂತ SDPI fight ಮಾಡ್ತಾ ಇಲ್ಲ, ಎಡಪಕ್ಷಗಳು ಅಭ್ಯರ್ಥಿಗಳನ್ನ ಹಾಕ್ತಾ ಇದ್ರು, ಅವರು ಕೂಡ ಫೈಟ್ ಮಾಡ್ತಾ ಇಲ್ಲ. ಒಟ್ನಲ್ಲಿ ಬಿಜೆಪಿ ಸೋಲಿಸುವಂತ ಉದ್ದೇಶ ಒಂದೇ, ಯಾಕೆಂದ್ರೆ ಇಲ್ಲಿ ಸೋತ್ರೆ ಬಿಜೆಪಿ ಆಲ್ಮೋಸ್ಟ್ ಬೇರೆ ಕಡೆ ಸೀಟ್ಗಳನ್ನ ಕಳ್ಕೊಳ್ಳುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ. ನೀವ್ ಹೇಗ್ ನೋಡ್ತಾ ಇದ್ದೀರಾ ದಕ್ಷಿಣ ಕನ್ನಡ?
ಇಲ್ಲಿ ರಾಜಕೀಯ BJP ಅವ್ರು ಸೋಲಿಸ್ಬೇಕು ಅಥವಾ BJP ಅವರು ಕಾಂಗ್ರೆಸ್ ಸೋಲಿಸ್ಬೇಕು, ರಾಜಕೀಯ ಅವ್ರು ಇವ್ರನ್ನ ಸೋಲಿಸ್ಬೇಕು, ಇವ್ರು ಅವ್ರು ಸೋಲಿಸ್ಬೇಕು ಅನ್ನೋ ಅಷ್ಟೇ ಉದ್ದೇಶ. ನಿಮಗೆ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವಾದರ್ಶಗಳನ್ನ ಒಳಗೊಂಡಂಥ ಆ ಜಿಲ್ಲೆ, ನಿಮಗೆ ಜನಾರ್ದನ ಪೂಜಾರಿ ಅಂತ ಜನಸಾಮಾನ್ಯರು ಕೂಡ ರೋಡ್ನಲ್ಲಿ ಸಾಲವನ್ನು ಧರಿಸ್ಕೊಟ್ಟು ಈ ದೇಶದಲ್ಲಿ ಕ್ರಾಂತಿ ಮಾಡಿದಂಥ ಜನಾರ್ದನ ಪೂಜಾರಿಯವರ ರಾಜಕಾರಣ ಮಾಡಿದಂಥ ಆ ಜಿಲ್ಲೆ, ಜೈನರ ಹಲವಾರು ತತ್ವ ಆದರ್ಶಗಳನ್ನು ಒಳಗೊಂಡಂಥ ಜಿಲ್ಲೆ. ನಿಮಗೆ ಅದು ಇನ್ಫ್ಲುಯೆನ್ಸ್ ಇದೆ. ನಿಮಗೆ ನಥಿಂಗ್ ಮಾಡಿ ಇವತ್ತು ದಕ್ಷಿಣ ಕನ್ನಡಕ್ಕೆ ಮ್ಯಾಂಗ್ಳೂರಿಗೆ ಸೆಕೆಂಡ್ ಮುಂಬೈ ಅಂತಾರೆ. ನಿಮಗೆ ಅಲ್ಲಿಯ ಗೆಳೆಯರು ಹೇಳ್ತಿರ್ತಾರೆ ಅಂತ ಅಂಡರ್ ವರ್ಲ್ಡಿಂದ ಮಿಸ್ ವರ್ಲ್ಡ್ವರೆಗೂ ನಾವಿದ್ದೀವಿ ಅಂತ ಒಂದು ಮಾತನ್ನು ಹೇಳ್ತಾರೆ. ಹಲವಾರು ಉದ್ಯಮಗಳಿರ್ತಕ್ಕಂಥದ್ದು, ಬ್ಯಾಂಕ್ಗಳನ್ನು ಈ ದೇಶಕ್ಕೆ ಕೊಟ್ಟಂಥವ್ರು, ಇವೆಲ್ಲವೂ ಕೂಡ ಆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಿ ಬುದ್ಧಿವಂತ ಮಾತ್ರ. ಅಲ್ಲಿ ಹೋಗ್ತಕ್ಕಂಥ ಭಾಳಷ್ಟು ಜನ ಅಧಿಕಾರಿಗಳು ಕೂಡ ಹೇಳ್ತಾರೆ, ಅಲ್ಲಿ ವ್ಯವಹರಿಸುವಾಗ ನಾವು ತುಂಬ ಬುದ್ಧಿವಂತಿಕೆಯಿಂದ ವ್ಯವಹರಿಸಬೇಕು, ಎಲ್ಲರೂ ಕೂಡ ಎಜುಕೇಟೆಡ್ ಅಂತ ಹೇಳ್ತಾರೆ. ಆದರೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಹಿಂದೂ ವರ್ಸಸ್ ಅದರ್ಸ್ ಅಂತೇಳಿ ಚುನಾವಣೆ ಬರುತ್ತೆ. ಹಾಗಾಗಿ ಅದು ಇದು ಕಾಂಗ್ರೆಸ್ಗೆ ದೊಡ್ಡ ಮುಳುವಾಗಿರ್ತಕ್ಕಂಥ. ನೀವು ಕಳೆದ ಬಾರಿ ಕಾಂಗ್ರೆಸ್ನವರು ಹೇಳಿದರು, ನೀವು ಕಟ್ಟಿದ ವಿಜಯ ಬ್ಯಾಂಕ್ ಎಲ್ಲೋಯ್ತು ಅಂತ ಕೇಳಿದರು, ಪ್ರಶ್ನೆಯನ್ನು ಮಾಡಿದರು. ಅವ್ರು ಮೂಲಭೂತ ಪ್ರಶ್ನೆಯನ್ನು ಮಾಡಿದ್ರು. MRPL ತಂದವರು ಯಾರು ಕಾಂಗ್ರೆಸ್ನವರು ಅಂತ ಹೇಳಿದರು. ಸಿಂಡಿಕೇಟ್ ಬ್ಯಾಂಕನ್ನು ನಿಮ್ಮ ನೀವು ಇಲ್ಲಿ ನೆಲದಲ್ಲಿ ಕಟ್ಟಿದಂಥ ಸಿಂಡಿಕೇಟ್ ಬ್ಯಾಂಕ್ ಎಲ್ಲೋಯ್ತು, ಯಾವುದು ಉತ್ತರ ಭಾರತೀಯ ಬ್ಯಾಂಕಿಗೆ ಸಾಲ ಇರ್ತಕ್ಕಂಥ ಬ್ಯಾಂಕಿಗೆ ಲಾಭ ಇರ್ತಕ್ಕಂಥ ಬ್ಯಾಂಕ್ಗಳನ್ನು ಮರ್ಜು ಮಾಡಿದರು ಅಂತ ಒಂದು ಆರೋಪಗಳನ್ನು ಕೂಡ ಎಲ್ಲ ಮಾಡಿದ್ರು. ಎಲ್ಲ ಪ್ರಯೋಗಗಳನ್ನು ಕೂಡ ಕಾಂಗ್ರೆಸ್ನವರೆಲ್ಲವನ್ನೂ ಮಾಡಿ ವಿಫಲವಾದ ಎರಡೇ ಸೀಟಿಗೆ ಮಾತ್ರ ತೃಪ್ತಿ. ಆದರೆ ಒಂದು ಬದಲಾವಣೆ ಅಂದರೆ ಪುತ್ತೂರು ಅಂತ ಪುತ್ತೂರು BJPಯ ಕಾಂಟ್ರಾಕ್ಟರ್, BJP ಜಿಲ್ಲೆದಂಥ ಕಾಂಟ್ರಾಕ್ಟರ್ ಅವ್ರನ್ನ ಉದಯ್ ಕುಮಾರ್ ಕರ್ಕೊಂಡು ಬಂದು ಕಾಂಗ್ರೆಸ್ ಟಿಕೆಟ್ ಕಡಿಮೆ
ಆದರೆ ಗೆಲುವಿನ ಅಂತರ ಸ್ವಲ್ಪ ಕಡಿಮೆ ಆಯಿತು ಅಂತ ವಿಧಾನಸಭಾ ಚುನಾವಣೆ, that is very remarkable.
ಅಲ್ಲ, ಬಟ್ ಅರುಣ್ ಕುಮಾರ್ ಅವ್ರ ಸ್ಪರ್ಧೆಯಿಂದಾಗಿ
ಆಯಿತು. ನಿಮಗೆ ಗೆಲುವು ಒಂದಿರ್ಬೋದು, ಒಂದು ಓಟರ್ ತಗೋಬೋದು, 1 ಲಕ್ಷ ಓಟಲಾದರೂ ಗೆಲುವು ಗೆಲುವು ಅಲ್ಲಿವರೆಗೆ. ನಿಮಗೆ ಸತ್ಯಜಿತ್ ಸುರತ್ಕಲ್ ಅಂತಿದ್ರು, 30 ವರ್ಷಗಳ ಕಾಲ ಆ ಸಂಘ ಪರಿವಾರ ಬಜರಂಗ ದಳದೆಲ್ಲ ಹೋರಾಟವನ್ನು ಮಾಡಿದರು. ಅವರು ಕೂಡ ಟಿಕೆಟ್ ಆಕಾಂಕ್ಷೆ ಇದ್ದರು, ಅವರು ಬಿಲ್ಲವ ಸಮುದಾಯದವರು. ಅವರು ಕೂಡ ಈಗ ನೇರವಾಗಿ ಮೊದಲ ಬಾರಿ BJPಗೆ ಓಟ್ ಹಾಕಬೇಡಿ ಅಂತಿದ್ದಾರೆ. ಆದರೂ ಕೂಡ ಅಲ್ಲಿ ಚುನಾವಣೆ ನಡೀತಂದು ಹಿಂದೂ ವರ್ಸಸ್ ಅದರ್ಸ್. ಹಾಗಾಗಿ ಇದು ಕಾಂಗ್ರೆಸ್ಗೆ ದೊಡ್ಡ ತಲೆನೋವಿದೆ. ಆದರೆ ಕಾಂಗ್ರೆಸ್ ಈ ಬಾರಿ ಒಂದು ಪ್ರಯೋಗವನ್ನು ಮಾಡಿದೆ. ನಿಮ್ಗೆ ಕಳೆದ ಬಾರಿ ಚುನಾವಣೆಯಲ್ಲಿ ನಿಮಗೆ ಜನಾರ್ದನ್ ಪೂಜೆ ಅವರು ಆ್ಯಕ್ಟಿವ್ ಆಗಿರಲಿಲ್ಲ. ಫಸ್ಟ್ ಟೈಮ್ ಅವರು ಕುದ್ರೋಳಿ ಟೆಂಪಲ್ದ ಸೆಕ್ರೆಟರಿ ಆಗಿರೋ ಕಾರಣಕ್ಕಾಗಿ ಮತ್ತು ಆ ಸಮಾಜದ ನಾಯಕ ಆಗಿರೋ ಕಾರಣಕ್ಕಾಗಿ ಇವತ್ತು ಜನಾರ್ದನ್ ಪೂಜಾರಿ ಕೂಡ ಪದ್ಮರಾಜ್ ಅಂತವ್ರನ್ನ ಗೆಲ್ಲಿಸಿ ಅಂತಿದ್ರು. ಆದರೆ ಕಾಂಗ್ರೆಸ್ ಪಕ್ಷ ಈಗ ಪ್ರಯೋಗವನ್ನು ಮಾಡಿದೆ. ಪದ್ಮರಾಜ್ ಅಂತವ ಹಿಂದುಳಿದ ವರ್ಗದ ಸಮುದಾಯದ ಬಿಲ್ಲವ ಸಮುದಾಯದವರಿಗೆ ಟಿಕೆಟ್ ಕೊಡೋ ಮುಖಾಂತರ ಅವ್ರನ್ನ ಭವಿಷ್ಯದಲ್ಲಿ ಮುಂದಿನ ಅದು ಇವತ್ತಾಗದಿದ್ರು ಕೂಡ ಮುಂದಿನ 5 ವರ್ಷ ಇರ್ಬೋದು, ಅಥವಾ ಮುಂದೆ ಬರ್ತಕ್ಕಂಥ ಚುನಾವಣೆಗಳಿಗೆ ಒಬ್ಬ OBC ಸಮುದಾಯದ ಒಬ್ಬನ ನಾಯಕನನ್ನು ಪ್ರೊಜೆಕ್ಟ್ ಮಾಡಲಿಕ್ಕೆ ಈಗ ಅವ್ರು ಮಾಡಿರ್ತಕ್ಕಂಥ ಪ್ಲ್ಯಾನ್ ಬಹುಶಃ ಕಾಂಗ್ರೆಸ್ನವ್ರಿಗೆ ಈಗ ಅಷ್ಟೇ ಅವರಿಗೆ ಆಲೋಚನೆ ಮತ್ತು ಬುದ್ಧಿ ಬಂದಿರೋ ಒಂದು. ಇವರು ಕಳೆದ 15 ವರ್ಷದಿಂದ ಈ ಪ್ರಯೋಗ ಮಾಡಿದರೆ ಇವತ್ತು ಇಷ್ಟೊತ್ತಿಗೆ ಅಲ್ಲಿ ಅಸ್ಮಿತೆಗಳು ಆರಂಭ ಆಗಿರ್ತಕ್ಕಂಥದ್ದು. ನಿಮಗೆ ಅಲ್ಲಿ ಹೌದು, ಇವತ್ತು ಕೂಡ ಆರೋಪಗಳು ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ಸಣ್ಣ ಸಮುದಾಯಗಳರ್ಥ ಬಿಲ್ಲವರು, ಮೊಗೇರ, ಮೊಗವೀರ, ಪೂಜಾರಿ, ಇವೆಲ್ಲ ಈಡಿಗ ಸಮುದಾಯ, ಇವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಎಲ್ಲ ಹೋರಾಟಗಳಿರಬೇಕು, ಅವ್ರು ಹೊಡೆದಾಡಬೇಕು, ಅವರೆಲ್ಲ ಇದು ಮಾಡಬೇಕು. ಆದರೆ ಅಧಿಕಾರ ಮಾತ್ರ ಅಲ್ಲಿರ್ತಕ್ಕಂಥ ಬಹುಸಂಖ್ಯಾತರಿಗೆ, ಬ್ರಾಹ್ಮಣ ಸಮುದಾಯಕ್ಕೆ, ಬಂಟ್ ಸಮುದಾಯ ಗಂಭೀರ ಆರೋಪಗಳು ಇರ್ತಕ್ಕಂಥದ್ದು. ಆದರೆ ಅಲ್ಲಿನ ಯುವಕರು ಹೊಡೆದಾಟ, ಅಲ್ಲಿನ ಯುವಕರುಗಳು ಕೂಡ ಆ ಅಸ್ಮಿತೆಯನ್ನು ಬಂದರೆ ಒಂದು ಅವಕಾಶಗಳಿರ್ತಕ್ಕಂಥ.
Okay
ಆದರೆ ಅದು ಹಿಂದುತ್ವದ ನೆಲ. ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ದೇಶ ರಾಷ್ಟ್ರೀಕರಣ ಇರ್ತಕ್ಕಂಥದ್ದು. ಹಾಗಾಗಿ ಕಾಂಗ್ರೆಸ್ಗೆ ಅಂದರೆ ಒಂದಷ್ಟು ಗಮನಾರ್ಹವಾದ ಮತಗಳನ್ನು ತೆಗೆಯುವ ಅವಕಾಶಗಳಿರ್ತಕ್ಕಂಥದ್ದು. ಅದನ್ನು ಮೀರಿ ಪದ್ಮರಾಜ್ ಅವರು ಗೆದ್ದರೆ ಬಹುಶಃ ದಕ್ಷಿಣ ಕನ್ನಡ ಅಂತ ದಕ್ಷಿಣ ಕನ್ನಡದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುವರ ಮೆಟ್ಟಿದ ನೆಲದಲ್ಲಿ ಜನರು ಜಾತಿಯ ಅಸ್ಮಿತೆ ಮತ್ತು ಬೇರೆ ಬೇರೆ ಕಾರಣಕ್ಕಾಗಿ ಓಟಾಕಿ ಕಾಂಗ್ರೆಸ್ನ ಗೆಲ್ಲಿಸಿ, ಅದು ಒಂದು ದೊಡ್ಡ ಕರಾವಳಿ ಭಾಗದಲ್ಲಿ ಗೆದ್ದರೆ ಕಾಂಗ್ರೆಸ್ಗೆ ಮುಂದಿನ ದಿನಗಳಲ್ಲಿ ಒಂದು ಸುವರ್ಣ ಅವಕಾಶ ಸಿಕ್ಕಂತೆ ಆ ಭಾಗದಲ್ಲಿ ಸಂಘಟನೆ ಇದು ಮಾಡೋಕ್ಕೆ.
okay
ನಿಮಗೆ ಉಡುಪಿ ಜಿಲ್ಲೆಯಲ್ಲಿ ಒಂದೇ ಒಂದು ಸ್ಥಾನಗಳು ಕೂಡ ಇಲ್ಲ. ಹಾಗಾಗಿ ಅಲ್ಲಿ ಜಾತಿ ಆಧಾರದ ಮೇಲೆ ಸಾಮಾನ್ಯವಾಗಿ ಚುನಾವಣೆ ನಡೆಯಲ್ಲ.
hmm hmm hmm
ಅಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಅಪಾರ ಅಭಿಮಾನಿಗಳು ಇರ್ತಕ್ಕಂಥದ್ದು, ಅದು ಅವರಿಗೆ ಲಾಭ.
okay
ಮತ್ತು ಅದು ಹಿಂದುತ್ವದ ಅಲ್ಲಿ ಏನು ಹೇಳ್ತಾರಲ್ಲ ಪ್ರಯೋಗಶಾಲೆ ಕೂಡ ಹೌದು. ಅಲ್ಲಿರ್ತಕ್ಕಂಥ ಯುವಕರುಗಳು ಕೂಡ ದೇಶದ ವಿಚಾರವಾಗಿ ಹಿಂದುತ್ವ ವಿಚಾರದಲ್ಲಿ ಅವ್ರದ್ದೇ ಆದ ಒಂದು ಹೆಮ್ಮೆಯ ನಿರ್ಧಾರಗಳು ಇರ್ತಕ್ಕಂಥ.
okay
ಹಾಗಾಗಿ ಸದ್ಯಕ್ಕೆ ಅಲ್ಲಿ ಭಾರತೀಯ ಜನತಾ ಪಕ್ಷ ಅವಕಾಶ ಇರೋ ಕಾರಣಕ್ಕಾಗಿ ಅಲ್ಲಿ ಕಟೀಲ್ರವ್ರನ್ನ ರಾತ್ರಿ ಒಬ್ಬ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷನ ಬದಲಾಯಿಸಿ ಇನ್ನೊಬ್ಬ ಟಿಕೆಟ್ ಕೊಟ್ಟರು.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದು. Because ಸತತ 8 ಚುನಾವಣೆ ಗೆದ್ದಿರುವಂತ ಹಿನ್ನೆಲೆಯಲ್ಲಿ 9ನೇ ಬಾರಿಗೆ ದಿಗ್ವಿಜಯವನ್ನ ಸಾಧಿಸುತ್ತಾ ಬಿಜೆಪಿ. ಯಾಕೆಂದ್ರೆ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿರುವಂತ ಹಿನ್ನೆಲೆಯಲ್ಲಿ ಆಗಬಹುದಾಗಿದ್ದಂತ ಆಡಳಿತ ವಿರೋಧಿ ಅಲೆಯಿಂದ ತಪ್ಪಿಸ್ಕೊಳ್ತಾ ಅನ್ನುವಂತ ಒಂದು ಪ್ರಶ್ನೆನೂ ಕೂಡ ಇದೆ. ಅದು ರಿಸಲ್ಟ್ ಬಂದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಧನ್ಯವಾದ ಮಧು ಹಾಗೆ ಪಟೇಲ್ರೆ, ನೀವಿಬ್ಬರು ಕೂಡ ಇಷ್ಟೋ ತನಕ ಚರ್ಚೆಯಲ್ಲಿ ಭಾಗಿಯಾಗಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಕ್ಕೆ.
Thank you Prithvi.
ಇದಾಗಿತ್ತು ಚುನಾವಣಾ ಚದುರಂಗ. ನೋಡ್ತಾ ಇರಿ News18, ಜಾಲ ನಮ್ಮದು ಬಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.